ನಾನು ಕೂಡ ಒಬ್ಬ ಪ್ರಗತಿಪರ ರೈತರ ಕುಟುಂಬದಲ್ಲಿ ಜನಿಸಿ ಬಂದವನು ಅಂತ ಸ್ಥಾಯಿ ಸಮಿತಿ ಅಧ್ಯಕ್ಷ ಸೈಯದ್ ಅನ್ವರ್ ಅವರು ಹೇಳಿದರು. ನಾಯಕನಹಟ್ಟಿ ಪಟ್ಟಣದ ಪಂಚಾಯಿತಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಡಾಕ್ಟರ್ ವಾಸುದೇವ್ ಮೇಟಿ ಬಣದ ವತಿಯಿಂದ ಸನ್ಮಾನಿಸಿ ಸ್ವೀಕರಿಸಿಕೊಂಡು ನಂತರ ಮಾತನಾಡಿದವರು, ನಾನು ಜಾತಿ ಭೇದ ಮಾಡುವಂತಹ ವ್ಯಕ್ತಿಯಲ್ಲ, ನಮ್ಮ ರಕ್ತದಲ್ಲಿ ಅದು ಬಂದಿಲ್ಲ, ನಾವೆಲ್ಲರೂ ಒಂದೇ ಅಂತ ಅಂದುಕೊಂಡಿದ್ದೇನೆ ಅಂತ ಈ ಸಂದರ್ಭದಲ್ಲಿ ಅವರು ತಿಳಿಸಿದರು. ಈರುಳ್ಳಿಯಲ್ಲಿ ಬೆಳೆಯಲು ಮಾಡಿರುವಂತಹ ಖರ್ಚು ಕೈಗೆ ಸಿಗದಂತಹ ಪರಿಸ್ಥಿತಿಯಲ್ಲಿ ರೈತರು ಈಗ ಸಿಲುಕಿಕೊಂಡಿದ್ದಾರೆ. ದರ ಕುಸಿತದಿಂದಾಗಿ ರೈತರ ಕಣ್ಣೀರು ಹರಿತಾ ಇದೆ. ಈರುಳ್ಳಿ ಬೆಲೆ ಕುಸಿತದಿಂದಾಗಿ ನಮ್ಮ ರೈತರು ಕಂಗಾಲಾಗಿದ್ದಾರೆ. ಬೆಳೆಗೆ ಮಾಡಿದಂಥ ಖರ್ಚು ಸಹ ಸಿಗ್ತಾ ಇಲ್ಲ ಅಂತ ಬೇಸರವನ್ನ ವ್ಯಕ್ತಪಡಿಸಿದರು. ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಹೋಬಳಿ ಅಧ್ಯಕ್ಷರಾದಂಥ ಡಾಕ್ಟರ್ ನಾಗರಾಜ್ ಮೀಸೆಯರವರು ಮಾತನಾಡಿ, ಅಲ್ಪಸಂಖ್ಯಾತರಾದ ಸೈಯದ್ ಅನ್ವರ್ ಅವರು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿರುವುದು ನಮಗೆಲ್ಲ ಹೆಮ್ಮೆ ಎನಿಸುತ್ತದೆ ಅಂತ ತಿಳಿಸಿದರು. ಪಟ್ಟಣ ಪಂಚಾಯಿತಿ ಸದಸ್ಯ ಜಾಗನೂರಹಟ್ಟಿ ಮಂಜುನಾಥ್ ರವರು ಮಾತನಾಡಿ, ಸರ್ಕಾರ ಅಧಿಕಾರಿಗಳಾಗಲಿ, ಪಟ್ಟಣ ಪಂಚಾಯಿತಿ ಸದಸ್ಯರುಗಳಾಗಲಿ, ಪಟ್ಟಣ ಪಂಚಾಯಿತಿ ಹುದ್ದೆ ಉನ್ನತ ಹುದ್ದೆಗಳಲ್ಲಿ ಆಯ್ಕೆಯಾದಂಥವರಿಗೆ ಇಂತಹ ಕಾರ್ಯಕ್ರಮಗಳನ್ನು ಇಟ್ಟುಕೊಂಡಾಗ ಅವರಲ್ಲಿ ಏನೋ ಒಂದು ಮನೋಭಾವ ಇರುತ್ತದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಕರ್ನಾಟಕ ರಾಜ್ಯ ರೈತ ಸಂಘ ಹೋಬಳಿ ಉಪಾಧ್ಯಕ್ಷರಾದಂಥ ನಾಗರಾಜ್, ಕರ್ನಾಟಕ ರಾಜ್ಯ ರೈತ ಸಂಘ ನಗರ ಉಪಾಧ್ಯಕ್ಷರಾದಂಥ ಸಿಎಸ್ ರಾಘವೇಂದ್ರ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಗೌರವ ಅಧ್ಯಕ್ಷ ಮಂಜುನಾಥ್ ಗೌಡ್ಗೆರೆ, ಸದಸ್ಯ ಓಬಯ್ಯ ಬಸವರಾಜ್ ಇನ್ನೂ ಹಲವಾರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ವಹಿಸ್ತಾರೆ. ಮುಸ್ಲಿಂ ಕಾರ್ಯಕ್ರಮ ಇದ್ರೂ ನಾವೆಲ್ಲ ಹಿಂದೂಗಳೆಲ್ಲ ಸೇರಿಬಿಟ್ಟು ಒಳ್ಳೆಯ ಕಾರ್ಯಕ್ರಮವನ್ನು ಅವ್ರಿಗೂ ನಾವು ಕೈ ಕೊಟ್ಟು ಸಾಥ್ ಕೊಡುವ ಮೂಲಕ ಒಳ್ಳೆ ಅನ್ಯೂನ್ಯತೆಯಿಂದ ಅವಿನಾಭಾವ ಸಂಬಂಧದಿಂದ ಹಿಂದೂ ಮುಸ್ಲಿಂ ಅಂತ ನಮಗೆ ಅನ್ವರಣ್ಣರ ಅನ್ಸೋದೇ ಇಲ್ಲ, ನಮ್ಮಲ್ಲೇ ಅವರು ನಮ್ಮ ಜೊತೆಯಲ್ಲೇ ಇರುವಂಥವ್ರು ಅಂತ ಒಂದು ಮನೋಭಾವ ಇರೋದ್ರಿಂದ ಅವರಿಗೆ ನಾವು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ವಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ಧನ್ಯವಾದ. ಪಟ್ಟಣ ಪಂಚಾಯಿತಿ ಸದಸ್ಯರಾದಂತಹ ಎಂ ಟಿ ಮಂಜುನಾಥ್ರವರೇ ಹಾಗೂ ನೂತನವಾಗಿ ಆಯ್ಕೆಯಾದಂತಹ ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂತಹ ಸೈಯದ್ ಅನ್ವರಣ್ಣನವರೇ ಹಾಗೂ ನಮ್ಮ ಪಟ್ಟಣ ಪಂಚಾಯತಿ ಉಪಾಧ್ಯಕ್ಷರಾದಂತಹ ಮಂಜುನಾಥ್ ಅಣ್ಣನವರೇ, ಇಂದು ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ, ನಮ್ಮ ನಾಯಕನಹಟ್ಟಿ ಪಟ್ಟಣದಲ್ಲಿ ಸ್ಥಾಯಿ ಸಮಿತಿ ಸದಸ್ಯರ ಅಧ್ಯಕ್ಷರಾಗಿ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ಸೈಯದ್ ಅನ್ವರಣ್ಣನವರಿಗೆ ನಾವು ರೈತ ಸಂಘದ ಪರವಾಗಿ ಸನ್ಮಾನ, ಚಿಕ್ಕದಾಗಿ ಸನ್ಮಾನವನ್ನು ಇಟ್ಕೊಂಡಿದ್ವಿ. ಅವರು ನಮ್ಮ ಕರೆಗೆ ಹೋಗ್ಬಿಟ್ಟು ಆಯ್ತಪ್ಪ ಒಳ್ಳೇದು, ಒಳ್ಳೆ ಕೆಲಸಕ್ಕೆ ನಾವು ಯಾವತ್ತೂ ಮುಂದಿರ್ತೀವಿ ಅಂತೇಳಿ ಬಂದು ಅವರು ಈ ಚಿಕ್ಕ ಸನ್ಮಾನವನ್ನು ಸ್ವೀಕರಿಸಿದ್ದಾರೆ. ಅವರಿಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ವಿ.
ಅದರಂತೆ ನಮ್ಮ ಸೈಯದ್ ಅನ್ವರ್ ಅಣ್ಣನವರು ಯಾವುದೇ ಹಿಂದೂ ಮುಸ್ಲಿಂ ಯಾವ.
ಕಾರ್ಯಕ್ರಮದ ರೈತ ಸಂಘದ ಅಧ್ಯಕ್ಷರು ನಾಗರಾಜ್ ಅವರು ಹಾಲು ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ರೈತ ಮಿತ್ರರೇ ಹಾಗೂ ನಮ್ಮ ಮಂಜಣ್ಣನವರೇ, ಉಪಾಧ್ಯಕ್ಷರಾದಂಥ ನಮ್ಮ ಈ ಮಂಜಣ್ಣನವರೇ, ಗೋಸಮ್ಮನವರೇ, ಇವತ್ತು ರೈತರಿಗೆ ಎಷ್ಟು ಸಂಕಷ್ಟ ಐತಂದರೆ ಈಗ ಏನು ಬೆಳೆ ಮಾಡಿದ್ರು ಕಾರ್ಯರೂಪಕ್ಕೆ ಬರ್ತಿಲ್ಲ. ಈಗ ಇವತ್ತು ತೊಗೊಳ್ರಿ, ಇದೇ ನೀರುಳ್ಳಿ ತೊಗೊಳ್ರಿ, ಎರಡು ರೂಪಾಯಿ ಎರಡು ರೂಪಾಯಿ ಕೆ ಜಿ ಆಗೈತೆ. ರೈತರು ಹೆಂಗೆ ಉಳಿಬೇಕಂತಾನೆ ಇದಕ್ಕೆ ನಾನು ರೈತನೇ, ಆದರೂ ಇವತ್ತು ರೈತನ ಭಾರಿ ಕಷ್ಟ ಐತೆ. ಟಮಟೆ ಹಣ್ಣು ಬೆಳೆದ್ರೂ ರೇಟ್ ಇಲ್ಲ, ಬೆಳೆ ಉಳ್ಳಾಗಡ್ಡೆ ಬೆಳೆದ್ರು ಏನು ಬೆಳೆದ್ರು ಕಷ್ಟ ಐತೆ. ನಮ್ಮ ಭಾಗದಾಗೆ ಭಾಳ ಕಷ್ಟ ಐತೆ. ಈಗ ಭದ್ರಾ ಮೇಲ್ದಂಡೆದ ಒಂದು ಅನುಕೂಲ ಆದರೆ ರೈತರು ಹೆಂಗೋ ಉದ್ಧಾರ ಆಗ್ತಾರೆ. ಇಲ್ಲಾಂದರೆ ನಮ್ಮದು ಕಷ್ಟಪಡಿ ವರ್ಷಕ್ಕೊಂದು ಬೆಳೆ ತಗೋಬೇಕಂದ್ರೆ ಶೇಂಗದ ಬೆಳೆದಾಗೆ ಏನು ಆಗಲ್ಲ. ಈ ಶೇಂಗದ ಬೆಳೆ ಬೆಳೆ ಏನಾಗೆ ವರ್ಷಕ್ಕೊಂದು ಬೆಳೆ ತಗೊಂತೀವಿ, ಅದರಿಂದ ನಮ್ಗೇನು ಉಪಯೋಗ ಆಗಲ್ಲ. ದಯವಿಟ್ಟು ಶಾಸಕರಿಗೆ ನಾವು ಮನವಿ ಮಾಡ್ತೀವಿ, ಈಗ ಭದ್ರಾ ಮೇಲ್ದಂಡೆ ಬಂದರೆ ಅನುಕೂಲ ಆಗ್ತದೆ. ಜೊತೆಯಲ್ಲಿ ಇದ್ರಾಗ ಏನಾಗ್ತಪ್ಪ ಅಂತಂದರೆ ಊರಿಗೆ ಭಾರಿ ಬಡತನದ ರೇಖೆ ಅಂದರೆ ನಮ್ಮ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಾಗೆ ಈ ಕ್ಷೇತ್ರ ಅಂದ್ರೆ ಈ ಇನ್ನೂರ ಇಪ್ಪತ್ನಾಲ್ಕಾಗಿ ಈ ಕ್ಷೇತ್ರ ಭಾರಿ ಬಡತನದಾಗೈತೆ. ನಮ್ಗೆ ಯಾವ ಸವಲತ್ತೂ ಸಿಗತ್ತೆ ಸರಿಯಾಗಿ. ಅದಕ್ಕೋಸ್ಕರ ನಾವು ರೈತರಿಗೆ ಒಳ್ಳೆ ನನ್ನ ನನ್ನ ಕೈಲಿ ಏನಾಗ್ತತ್ತೋ ನಾವು ಹೆಲ್ಪ್ ಮಾಡ್ತೀವಿ. ಆಮೇಲೆ ಊರಿನ ಜನಕ್ಕೆ ಒಳ್ಳೇದು ಮಾಡೋಣ. ಯಾಕಂದರೆ ಇವಾಗ ಇವತ್ತೇನು ಆಗ್ತದೆ ಅಂದರೆ ಈ ರಾಜಕೀಯದವರು ಬೆಳೆ ಬೇಸ್ಕೊಂಬಾಗ ಏನು ಮಾಡ್ತಾರೆ, ಆ ಜಾತಿ ಈ ಜಾತಿ ಈ ಜಾತಿ, ನಮ್ಮ ರಕ್ತ ಎಲ್ಲ ಒಂದೇ. ನಾವು ಜಾತಿ ಭೇದ ಭಾವ ಮಾಡಬಾರ್ದು. ಈ ನಾವು ಯಾರಾಗಲಿ ಅಣ್ತಮ್ಮಗಳಾಗಿ ಬದುಕಬೇಕು. ಈ ಪ್ರಪಂಚದಾಗ ಏನು ಶಾಶ್ವತ, ಪ್ರಪಂಚ ಶಾಶ್ವತ ಅಲ್ಲ, ಜೀವನ ಶಾಶ್ವತ. ಇರೋ ತನಕ ಒಳ್ಳೇದು ಮಾಡಬೇಕು. ಒಳ್ಳೇದು ಮಾಡಿದ್ರೆ ಏನು ಪ್ರಯೋಜನ ಬರಲ್ಲ. ಇವತ್ತೇನಪ್ಪ, ಏ ಅವ್ನು ದೊಡ್ಡನಾದ ಇವನು ದೊಡ್ಡ, ಈಗ ದೊಡ್ಡ ಇದು ಆ ವೇದಿಕೆಯನ್ನು ಕೊಟ್ರು ಅಷ್ಟೇ. ಈಗ ನಾವು ಈಗ ನಮ್ಗೆ ಅಧ್ಯಕ್ಷರು ಮಾಡಿದ್ದಾರೆ, ಏನು ಕೊಟ್ರು ನಮ್ಮ ಮನಸ್ಸಿನಾಗಿರೋದು ಒಳ್ಳೇದು ಮಾಡ್ಬೇಕಂತ ಬಂದಾಗ ಎಲ್ಲರೂ ಒಳ್ಳೇದು ಮಾಡ್ಬೇಕಂತ ನನ್ನ ನನ್ನ ಆರೈಸೆ. ಆಮೇಲೆ ಜೊತೆಗೆ ಪತ್ರ ಪತ್ರಿಕಾ ಮಿತ್ರರಿಗೆ ನಾನು ಒಳ್ಳೆ.